ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದು ಕರ್ನಾಟಕದ ಎಲ್ಲ ಗ್ರಾಮಗಳಲ್ಲಿಯೂ ಗ್ರಾಮ ಪಂಚಾಯಿತಿ ಚುನಾವಣೆಯ ದನಿ ಮೊಳಗುತ್ತಿದೆ. ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಭಾಗವಹಿಸುವಂತ ಮತದಾನದ ಅಂದ್ರೆ ಮತದಾರರ ಪ್ರಮುಖ ಪಾತ್ರವೇನು, ಮತದಾನದ ಮಹತ್ವವೇನು, ಮತದಾನದ ಅವಶ್ಯಕತೆಯನ್ನು ಎಂಬ ಕುರಿತಾಗಿ ನಾನಿವತ್ತು ನಿಮಗೆ ಪ್ರಬಂಧ ವಿವರಣೆಯನ್ನು ನೀಡ್ತಾ ಇದ್ದೇನೆ. ನನ್ನ ಪ್ರಬಂಧ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವಿವರಣೆಗೆ ಹೋಗೋಣ. ಅದರಲ್ಲಿ ಪೀಠಿಕೆಯಲ್ಲಿ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ನಮ್ಮದು ಸಂವಿಧಾನಾತ್ಮಕ ಸರ್ಕಾರ. ಆಧುನಿಕ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳಲ್ಲಿ ರಾಜಕೀಯ ಸ್ವಾತಂತ್ರ್ಯವಿಲ್ಲದೆ ನಾಗರಿಕ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇಲ್ಲ. ಹಾಗಾಗಿ ಎಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರಗಳು ರಾಜಕೀಯ ಹಕ್ಕನ್ನು ತನ್ನ ಪ್ರಜೆಗಳಿಗೆ ಕೊಡಲಾಗಿರುತ್ತದೆ. ಮತದಾನದ ಹಕ್ಕು ಇತರ ಹಕ್ಕುಗಳೊಡನೆ ನಾಗರಿಕರಿಗೆ ಸಂವಿಧಾನಾತ್ಮಕವಾಗಿ ನೀಡಲ್ಪಟ್ಟ ಹಕ್ಕು. ಪ್ರಜಾಪ್ರಭುತ್ವ ಪರಿಪೂರ್ಣವಾಗಬೇಕಾದರೆ ಎಲ್ಲ ಪ್ರಜೆಗಳು ರಾಜಕೀಯ ಸ್ವಾತಂತ್ರ್ಯ ಹೊಂದಿರಬೇಕು. ವಿವರಣೆಯಲ್ಲಿ ನೋಡಿ, ಮಾನವ ವ್ಯಕ್ತಿತ್ವ ವಿಕಸನಕ್ಕೆ ಅಗತ್ಯವಾದ ಸವಲತ್ತುಗಳೇ ಹಕ್ಕುಗಳು. ಚುನಾವಣೆ ಮತ್ತು ಮತದಾನ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಚುನಾವಣಾ ಪ್ರಕ್ರಿಯೆ ಪರಿಪೂರ್ಣವಾಗುವುದೇ ಮತದಾನದಿಂದ. ಮತ ಚಲಾಯಿಸುವವನೇ ಮತದಾರ, ಅರ್ಥಾತ್ ನಾಗರಿಕ. ಜಾತಿ, ಲಿಂಗ, ಧರ್ಮ, ಹುಟ್ಟು, ಸಾಮಾಜಿಕ ಸ್ಥಾನಮಾನ ಮುಂತಾದವುಗಳ ಆಧಾರದ ಮೇಲೆ ಯಾವುದೇ ತಾರತಮ್ಯ ಮಾಡದೆ ಒಂದು ರಾಷ್ಟ್ರದ 18 ವರ್ಷ ತುಂಬಿದ ಎಲ್ಲ ವಯಸ್ಕ ಪ್ರೌಢ ಪ್ರಜೆಗಳಿಗೆ ಮತ ಚಲಾಯಿಸುವ ಹಕ್ಕು ನೀಡಲಾಗಿದೆ. 1989ಕ್ಕೂ ಮೊದಲು ಇದನ್ನ 21 ವರ್ಷಕ್ಕೆ ನಿಗದಿಪಡಿಸಲಾಗಿತ್ತು. ಆದರೆ ಅದರ ನಂತರ 1989ರ ನಂತರ ಇದನ್ನ 18 ವರ್ಷಕ್ಕೆ ಕಡಿತಗೊಳಿಸಲಾಯಿತು. ಇದಕ್ಕೆ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಎನ್ನುವರು. ಸಾಮಾನ್ಯವಾಗಿ ಚುನಾವಣೆ ಗುಪ್ತ ಮತದಾನ ಪದ್ಧತಿಯ ಮೂಲಕ ನಡೆಯುವಂತಹದ್ದು. ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ರಾಷ್ಟ್ರವು ರೂಪಿಸಿರುವ ರಾಜಕೀಯ ವ್ಯವಸ್ಥೆ ಮತದಾರರ ಮತದಾನದ ಮೂಲಕ ತನಗೆ ಇಷ್ಟವಾದ ಅಭ್ಯರ್ಥಿಗಳನ್ನು ಅಥವಾ ಪಕ್ಷದವರನ್ನು ಆಯ್ಕೆ ಮಾಡುವ ಅಧಿಕಾರವಿದೆ. ಅತಿ ಹೆಚ್ಚು ಮತ ಪಡೆದ ವ್ಯಕ್ತಿ ಆಯ್ಕೆಗೊಂಡು ಆಡಳಿತದ ಚುಕ್ಕಾಣಿ ಹಿಡಿಯುತ್ತಾನೆ. ಮತದಾನದಲ್ಲಿ ಪ್ರತ್ಯಕ್ಷ ಮತದಾನ, ಪರೋಕ್ಷ ಮತದಾನ ಎಂಬ ವಿಧಗಳಿವೆ. ವಿಧಾನಸಭೆ, ಲೋಕಸಭೆ ಮತ್ತು ಸ್ಥಳೀಯ ಸಂಘ ಸಂಸ್ಥೆ ಸರಕಾರಗಳಲ್ಲಿ ಪ್ರತ್ಯಕ್ಷ ಮತದಾನ ಪದ್ಧತಿ ಕಡ್ಡಾಯ. ಆದರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿಗಳ ಆಯ್ಕೆ ಅನಿಶ್ಚಿತ.
ಮತದಾನದ ಪ್ರಾಮುಖ್ಯತೆ ನೋಡಿ, ಮತದಾನದ ಪ್ರಾಮುಖ್ಯತೆಯನ್ನ ಪಾಯಿಂಟ್ಸ್ ವೈಸ್ ನಾನು ಹೇಳ್ತಾ ಹೋಗ್ತೀನಿ. ಇದು ಬಹಳ ಮುಖ್ಯ, ನೆನಪಲ್ಲಿ ಇಟ್ಕೊಂಡು ಕೇಳಿಸ್ಕೊಳ್ಳಿ. ಪ್ರಜಾಪ್ರತಿನಿಧಿ ಸರ್ಕಾರದ ಆಚರಣೆಗೆ ಮತದಾನ ಆಧಾರವಾಗಿದೆ. ಸರ್ಕಾರದ ನಾನಾ ಚುನಾಯಿತ ಸ್ಥಾನಗಳಿಗೆ ಅರ್ಹರಾದವರನ್ನು ಚುನಾಯಿಸುವುದಕ್ಕೆ ಮತದಾನ ಅಥವಾ ಚುನಾವಣೆಗಳು ಅತ್ಯವಶ್ಯಕ. ಮತದಾನ ಪ್ರಜಾಪ್ರತಿನಿಧಿ ಸರ್ಕಾರದ ಆಧಾರ ಸ್ತಂಭವಾಗಿದೆ. ಮತದಾನ ಜನರಿಗೆ ತಮಗೆ ಬೇಕಾದ ಪಕ್ಷದ ಸರ್ಕಾರವನ್ನಾಗಲಿ ಅಥವಾ ತಮಗೆ ಮೆಚ್ಚುಗೆಯಾದಂತಹ ನಾಯಕತ್ವವನ್ನಾಗಲಿ, ಅಂದ್ರೆ ನಾಯಕನನ್ನಾಗಲಿ ಅಧಿಕಾರಕ್ಕೆ ತರಲು ಅವಕಾಶ ಕಲ್ಪಿಸುತ್ತದೆ. ಮತದಾನವು ಪ್ರಜಾ ಸಮ್ಮತಿಯ ಆಧಾರದ ಮೇಲೆ ಕಾರ್ಯ ಮಾಡುತ್ತದೆ ಎಂಬುದನ್ನು ಸಮರ್ಥಿಸುತ್ತದೆ. ಆದ್ದರಿಂದ ಮತದಾನ ಸರ್ಕಾರದ ನ್ಯಾಯಬದ್ಧತೆಯನ್ನು ನಿರ್ಣಯಿಸುವ ಮಾನದಂಡವಾಗಿದೆ. ಮತದಾನ ಅಥವಾ ಮತ ಚಲಾವಣೆ ಸರ್ಕಾರದ ಸಫಲತೆ ಅಥವಾ ವಿಫಲತೆಯನ್ನು, ನೀತಿಗಳಿಂದ ಉಂಟಾಗುವ ಸಾಧಕ ಬಾಧಕಗಳನ್ನು ಮೌಲ್ಯಮಾಪನ ಮಾಡುವುದಕ್ಕೆ ಪ್ರಜೆಗಳಿಗೆ ಒಳ್ಳೆಯ ಅವಕಾಶ ನೀಡುತ್ತದೆ. ಮತದಾನ ರಾಷ್ಟ್ರದ ಭವಿಷ್ಯವನ್ನು ನಿರ್ಧರಿಸುವುದಕ್ಕೆ ಅವಕಾಶ ನೀಡುತ್ತದೆ. ಮತದಾನ ಅಥವಾ ಚುನಾವಣೆ ಅಧಿಕಾರದ ಹಸ್ತಾಂತರ ಸುಸೂತ್ರವಾಗಿ ನೆರವೇರುವಂತೆ ಮಾಡುತ್ತದೆ. ಸರ್ಕಾರ ಜನರಿಗೆ ಜವಾಬ್ದಾರಿಯುತವಾಗಿ ಕಾರ್ಯಗಳನ್ನು ನಿರ್ವಹಿಸುವಂತೆ ಮಾಡುತ್ತದೆ. ನಿಯತಕಾಲದಲ್ಲಿ ಚುನಾವಣೆಗಳು ನಡೆದರೆ ಮಾತ್ರ ಆ ಪ್ರಜಾಪ್ರಭುತ್ವವನ್ನು ನ್ಯಾಯಯುತವಾದ ಪ್ರಜಾಪ್ರಭುತ್ವವೆಂದು ಭಾವಿಸಬಹುದು. ಚುನಾವಣೆ ಸಮೀಪಿಸುತ್ತಿದ್ದಂತೆ ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳು ಗರಿಗೆದರಿ ಬಿರುಸಿನ ಚಟುವಟಿಕೆ ಆರಂಭಿಸುತ್ತಾರೆ, ಅಂದ್ರೆ ಪ್ರಚಾರದ ಅಬ್ಬರವನ್ನು ಆರಂಭಿಸುತ್ತಾರೆ. ಮತದಾರ ಪ್ರಭುಗಳ ಮೂಗಿಗೆ ತುಪ್ಪ ಸವರುವ, ಅವರ ಓಲೈಕೆಗೆ ಬೇಕಾದ ಎಲ್ಲ ವಿವಿಧ ಕಸರತ್ತುಗಳನ್ನು ತಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸುತ್ತಾ ಮಾಡುತ್ತಾ ಹಲವು ಪ್ರಣಾಳಿಕೆಗಳನ್ನು ಬಿಡುಗಡೆ ಮಾಡುವುದು, ಆಶ್ವಾಸನೆಗಳ ಮಹಾಪೂರವನ್ನೇ ಹರಿಸುತ್ತಾರೆ. ಒಟ್ಟಿನಲ್ಲಿ ಮತದಾರರ ನಾಡಿ ಮಿಡಿತವನ್ನು ಅರಿತು ಅದಕ್ಕೆ ತಕ್ಕಂತೆ ಆಸೆ ಆಮಿಷಗಳನ್ನು ನೀಡುತ್ತಾರೆ. ಆದರೆ ಭಾರತೀಯ ಮತದಾರ ಮಹಾಪ್ರಜ್ಞಾವಂತನಾಗಿದ್ದು ಸುಶಿಕ್ಷಿತನಾಗಿದ್ದಾನೆ. ಸರಿ ತಪ್ಪುಗಳ, ಉತ್ತಮ ಅಧಮ ವ್ಯಕ್ತಿಗಳನ್ನು ವಿಂಗಡಿಸುವ ವಿವೇಚನೆ ಇದೆ. ವಿಚಾರವಂತನಾಗಿ ಪ್ರಚಲಿತ ಮಾಧ್ಯಮಗಳ ಮೂಲಕ ಅಭ್ಯರ್ಥಿಗಳ ಗುಣ ಅವಗುಣಗಳನ್ನು ಸೂಕ್ಷ್ಮವಾಗಿ ಗಮನಿಸಿರುತ್ತಾನೆ. ಉತ್ತಮ ವ್ಯಕ್ತಿಗೆ ಅಥವಾ ಪಕ್ಷಕ್ಕೆ ಮತ ಚಲಾಯಿಸುವುದರ ಮೂಲಕ ತನ್ನ ಪ್ರಬುದ್ಧತೆಯನ್ನು ಮೆರೆಯುತ್ತಾನೆ. ಅಶಿಕ್ಷಿತರು ಹಣ, ಹೆಂಡ, ಅವರು ಕೊಡುವ ಉಪಹಾರ, ಉಡುಗೊರೆ ಮುಂತಾದವುಗಳಿಗೆ ಮರುಳಾಗಿ ತಮ್ಮ ಅಮೂಲ್ಯವಾದ ಮತವನ್ನು ಮಾರಿಕೊಳ್ಳುತ್ತಾರೆ.
ಚುನಾವಣಾ ಆಯೋಗ ಕೆಲವು ಸುಧಾರಣೆಗಳನ್ನ ತಂದಿರುವುದರಿಂದ ನಕಲಿ ಮತದಾನದ ಹಾವಳಿ ತಪ್ಪಿದಂತಾಗಿದೆ. ಮತದಾರರ ಗುರುತಿನ ಚೀಟಿ ಕಡ್ಡಾಯ ಮಾಡಿ ವಿದ್ಯುನ್ಮಾನ ಮತಯಂತ್ರದ ಅಳವಡಿಕೆಯಿಂದ ಅನೈತಿಕ ಮತಗಳು ಸಂಪೂರ್ಣವಾಗಿ ನಿಂತಿದೆ. ಹಾಗೆಯೇ ಇತ್ತೀಚೆಗೆ ನೋಟ ಅಂದ್ರೆ ಮೇಲಿನವರು ಯಾರೂ ನನ್ನ ಆಯ್ಕೆಯಲ್ಲ ಅನ್ನುವಂತಹ ಒಂದು ಕಾಲಮನ್ನ ಆಡ್ ಮಾಡಿ ನೋಟವನ್ನ ಜಾರಿಗೆ ತಂದಿದೆ. ಇದು ಮತದಾರನಿಗೆ ಅನುಕೂಲಿಸಿದ ವಿಶಿಷ್ಟ ಆಯ್ಕೆ ಎಂದೇ ಹೇಳಬಹುದು. ವಿದ್ಯುನ್ಮಾನ ಯಂತ್ರದಿಂದ ಶೀಘ್ರ ಆಯ್ಕೆ ಸಾಧ್ಯ ಹಾಗೂ ಹಲವಾರು ಅನುಕೂಲಗಳೂ ಸಹ ಉಂಟು. ಈ ವಿದ್ಯುನ್ಮಾನ ಮತಯಂತ್ರದ ಅನುಕೂಲತೆಗಳ ಕುರಿತಾಗಿ ನಾನು ಇನ್ನೊಂದು ಪ್ರಬಂಧ ವಿವರಣೆಯನ್ನ ನಾನು ನಿಮ್ಗೆ ನೀಡುತ್ತೇನೆ. ನಾನು ಇನ್ನೊಂದು ವಿಡಿಯೋನಲ್ಲಿ. ಉಪಸಂಹಾರದಲ್ಲಿ ನೋಡಿ, ಇತ್ತೀಚಿನ ವಿದ್ಯಮಾನಗಳಲ್ಲಿ ಒಂದು ಸಮೀಕ್ಷೆಯ ಪ್ರಕಾರ ಬಹುತೇಕ ಸುಶಿಕ್ಷಿತರು ಮತಗಟ್ಟೆಗೆ ಬಾರದೆ ತಮ್ಮ ಹಕ್ಕನ್ನು ಕಳೆದುಕೊಳ್ಳುವುದರ ಜೊತೆಗೆ ಅಶಿಕ್ಷಿತರ ಮತದಾನಕ್ಕೆ ಭಾರಿ ಬೇಡಿಕೆ ಉಂಟಾಗುತ್ತಿದೆ. ಸುಶಿಕ್ಷಿತರು ಅಂದು ಮನೆಯಿಂದ ಹೊರಬರದೆ ಟಿವಿ ಮುಂದೆ ಚುನಾವಣೆಯನ್ನು ಅಥವಾ ವಿವಿಧ ಮನರಂಜನಾ ಕಾರ್ಯಕ್ರಮಗಳನ್ನು ವೀಕ್ಷಿಸುತ್ತಿರುವುದು ನಿಜಕ್ಕೂ ವಿಪರ್ಯಾಸದ ಸಂಗತಿ. ಇಂದು ಭಾರತದ ಯಾವುದೇ ಭಾಗದಲ್ಲಿ ಮತದಾನವಾದರೂ 100% ಮತದಾನ ನಡೆಯುತ್ತಿಲ್ಲ. ಇದಕ್ಕೆಲ್ಲ ಪ್ರಮುಖ ಕಾರಣ ನಾಗರಿಕರಲ್ಲಿ ಮತದಾನದ ಬಗ್ಗೆ ಇರುವ ಅಸಡ್ಡೆ. ಆಕ್ಚುಲಿ ಹೇಳ್ಬೇಕಂದ್ರೆ ಸುಶಿಕ್ಷಿತರು ಇನ್ನೂ ಮತದಾನದ ಪ್ರಾಮುಖ್ಯತೆಯ ಕುರಿತಾಗಿ ಅರಿವನ್ನ ಉಂಟು ಮಾಡುವಂತ ಕಾರ್ಯಕ್ರಮಗಳನ್ನ ಮಾಡಬೇಕು ಮತ್ತು ಅವರಿಗೆ ತಮ್ಮ ಹಕ್ಕು ಹಾಗೂ ಜವಾಬ್ದಾರಿಯ ಸರಿಯಾದ ಜ್ಞಾನ ಇಲ್ಲದೆ ಇರೋದು. ಅಂದ್ರೆ ಯಾವುದೇ ಮತದಾನದ ಒಂದು ಮತವನ್ನ ಮಾಡದೇ ಇರುವಂತಹ ನಾಗರಿಕನಿಗೆ ತಮ್ಮ ಒಂದು ಹಕ್ಕು ಮತ್ತು ಹಾಗೂ ರಾಜಕೀಯ ಹಕ್ಕು ಹಾಗೂ ಜವಾಬ್ದಾರಿಯ ಸರಿಯಾದ ಜ್ಞಾನ ಇಲ್ಲದೆ ಇರುವುದು ಮತದಾನದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವರು ಏನಂತಾರೆ ಮಾಡ್ತಾ ಇರುವಂತಹ ಒಂದು ದಾರಿ. ಹಾಗಾಗಿ ಮತದಾರರು ಪ್ರಜ್ಞಾವಂತರಾಗಿ ಮತದಾನದ ತಮ್ಮ ರಾಜಕೀಯ ಹಕ್ಕನ್ನು ದೇಶದ ಭವಿಷ್ಯದ ಹಿತದೃಷ್ಟಿಯಿಂದ ನಾವು ಮಾಡುತ್ತಿರುವ ಕರ್ತವ್ಯ ಇದು ಎಂದು ಭಾವಿಸಿ ಮತದಾನದಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಿ ಉತ್ತಮ ಅಂದ್ರೆ ಸೂಕ್ತ ಅರ್ಹರಾಗಿರುವಂತಹ ಜನಪ್ರತಿನಿಧಿಗಳನ್ನ ಆರಿಸುವಲ್ಲಿ ತಮ್ಮ ಹಕ್ಕುಗಳನ್ನ ಚಲಾಯಿಸಬೇಕು. ಪ್ರಜ್ಞಾವಂತ ನಾಗರಿಕ ಮತದಾರರು ತಮ್ಮ ಮತವನ್ನ ಉತ್ತಮರಿಗೆ ಅಂದ್ರೆ ಸೂಕ್ತ ಪ್ರತಿನಿಧಿಗೆ ಅಥವಾ ಅರ್ಹ ಪ್ರತಿನಿಧಿಗೆ ಚಲಾಯಿಸಬೇಕು. ಉತ್ತಮ ಸರ್ಕಾರ ತರುವಲ್ಲಿ ಶ್ರಮಿಸಬೇಕು. ಜನಪರ ಆಡಳಿತ ನೀಡುವ ಸರ್ಕಾರದ ಆವಿಷ್ಕಾರಕ್ಕೆ ಪ್ರಯತ್ನಿಸಬೇಕು. ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಜನಹಿತ ಸರ್ಕಾರ ಬರುವಂತೆ ಪ್ರಯತ್ನಿಸಬೇಕು. ಅದು ಕೇವಲ ಉತ್ತಮ ಮತದಾರನಿಂದ ಮಾತ್ರ ಸಾಧ್ಯ. ಆಗ ಮಾತ್ರ ಪ್ರಜಾಪ್ರಭುತ್ವದ ಒಂದು ಏನ್ ಪದ್ಧತಿ ಇದೆ, ಪ್ರಜಾಪ್ರಭುತ್ವ ಸರ್ಕಾರ ವ್ಯವಸ್ಥೆ ಏನಿದೆ ಅದು ಯಶಸ್ವಿ ಆಗೋದಕ್ಕೆ ಸಾಧ್ಯ.
ಈ ಮೂಲಕ, ಈ ಒಂದು ವಿಡಿಯೋ ಮೂಲಕ ನಾನು ನಿಮಗೆ ಮತದಾನದ ಪ್ರಾಮುಖ್ಯತೆ ಕುರಿತಾಗಿ ನಾನು ನಿಮಗೆ ವಿವರಣೆ ನೀಡೋದಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಇದು ಒಂದು ಮಾದರಿ ಪ್ರಬಂಧ ಲೇಖನ. ನಿಮ್ಗೆ ಒಂದು ವೇಳೆ ಇದೇ ಒಂದು ಪ್ರಬಂಧ ಲೇಖನ, ಇದೇ ಒಂದು ವಿಷಯವನ್ನ ಯಾವುದೇ ಪರೀಕ್ಷೆಗಳಲ್ಲಿ ಕೇಳಿದಾಗ ಇದಕ್ಕೆ ಇನ್ನು ನಿಮ್ಮ ಅನುಭವಕ್ಕೆ ತಕ್ಕಂತೆ ನಿಮ್ಮ ಒಂದು ಪಾಯಿಂಟ್ಸ್ ಅನ್ನ ಸಹ ಆಡ್ ಮಾಡಿ ನೀವು ಪ್ರಬಂಧವನ್ನ ಬರೀಬಹುದು. ಇದು ಕೇವಲ ಮಾದರಿ ಪ್ರಬಂಧ ಲೇಖನ ಅಷ್ಟೇ. ಇದನ್ನ ಬಳಸಿ ಸಹ ನೀವು ಇದರಲ್ಲಿ ಕೆಲವೊಂದು ಅಂಶಗಳನ್ನ ನೀವು ನಿಮ್ಮ ಒಂದು ಪ್ರಬಂಧ ಲೇಖನದಲ್ಲಿ ಅಳವಡಿಸ್ಕೊಂಡು ನೀವೇ ನಿಮ್ಮ ಸ್ವಂತವಾಗಿರುವಂತಹ ಪ್ರಬಂಧವನ್ನ ಬರೆಯೋದಕ್ಕೆ ಪ್ರಯತ್ನ ಪಡಿ. ಆಗ ಇನ್ನೂ ಉತ್ತಮವಾಗಿ ನಿಮ್ಮ ಒಂದು ಭಾಷಾ ಕೌಶಲ್ಯ ಅಂದ್ರೆ ಬರವಣಿಗೆ ಕೌಶಲ್ಯ ಉತ್ತಮಗೊಳ್ಳುತ್ತೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.